ಗೂಂಡಾಗಿರಿ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಕೊಲೆಗಡಕ ಸರ್ಕಾರಕ್ಕೆ, ಗುಂಡಾಗಳನ್ನು ಬಿಟ್ಟು ಹಿಂದೂಗಳ ಕಾರ್ಯಕರ್ತರನ್ನು ಕೊಲೆಗಳು ಮಾಡಿಸ್ತಿರೋ ಕಾಂಗ್ರೆಸ್ ಸರ್ಕಾರಕ್ಕೆ, ಸರ್ಕಾರಕ್ಕೆ, ಹಿಂದೂ ಕಾರ್ಯಕರ್ತರನ್ನು ಕೊಲೆ ಮಾಡಿಸುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂಗಳ ಮೇಲೆ ಗುಂಡಾಗಿರಿ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ.
ಜನತಾ ಪಾರ್ಟಿ ಮತ್ತು ಪ್ರತಿ ಹಿಂದೂಗಳು ಕೂಡ ಇದನ್ನ ಸುಮ್ಮನೆ ಬಿಡುವುದಿಲ್ಲ ಅಂತಕ್ಕಂಥ ಮಾತನ್ನ ಬಿಜಾಪುರ ಬಂಧುಗಳಿದ್ದಾರೆ ತಿಳ್ಕೋಬೇಕಾಗಿತ್ತವಲ್ಲ. ಕೈ ಸತ್ತವರಲ್ಲ. ಛತ್ರಪತಿ ಶಿವಾಜಿ ಮಹಾರಾಜ ಶೂರರ ವೀರರ, ಅಣ್ಣ ಪ್ರತಾಪದ ಶೂರರ ವೀರರ ರಕ್ತ ಇಲ್ಲ ಹರಿಯಾಕಂತ ಧರ್ಮಕ್ಕೆ ಹಾನಿ ಮಾಡೋರಲ್ಲ, ಮಾಡೋರಲ್ಲ. ಹಂಗ ತಿಳ್ಕೊಂಡ್ರೆ ನಮ್ಮ ಸ್ಥಾನತೆಯನ್ನ ದುರುಪಯೋಗ ಮಾಡ್ಕೊಳಕ್ ಹೋಗಿ ಮುಖ್ಯಮಂತ್ರಿ ಇರ್ಬೋದು, ಗೃಹ ಮಂತ್ರಿ ಇರ್ಬೋದು, ಆಟ ಆಡ್ದಂಗ ಆಡಕ್ ಹೋಗ್ಬೇಡ್ರಿ ನೀವೆಲ್ಲ. ಅದನ್ನ ಶಾಶ್ವತ ಇರುವಂತ ಹತ್ಯೆ ಅಂದ್ರೆ ಸುಮ್ಮನೆ ಆರುದಿಲ್ಲ, ಅದು ನಿಮ್ಮನ್ನು ಸುಟ್ಕೊಂಡು ಹೋಗ್ತೈತೆ. ಅದು ವಿಚಾರ ಮಾಡ್ರಿ ನೀವೆಲ್ಲ. ಅದಕ್ಕಾಗಿ ಬಿಜಾಪುರ ಪ್ರತಿಭಟನೆ ಮುಖಾಂತರವಾಗಿ ಸುಹಾಸ್ ಶೆಟ್ಟಿ ಇರ್ತಕ್ಕಂಥ ಯುವಕನ ಬರ್ಬರ ಕೊಲೆಯನ್ನ ತೀವ್ರವಾಗಿ ಖಂಡನೆ ಮಾಡ್ತೀವಿ ಮತ್ತು ಆ ಕುಟುಂಬಕ್ಕಾಗಿರ್ತಕ್ಕಂಥ ದುಃಖವನ್ನು ಭರಿಸ್ತಕ್ಕಂಥ ಶಕ್ತಿಯನ್ನು ನಮ್ಮ ಜಿಲ್ಲೆಯಿಂದ ಸಹಾಯಧನ ಕಳಿಸೋದು 2 ಲಕ್ಷ 5 ಲಕ್ಷ ನಮ್ಮ ಜಿಲ್ಲೆಯಿಂದ, ಬಿಜಾಪುರ ಜಿಲ್ಲೆಯ ಘಟಕದಿಂದ 1 ರೂಪಾಯಿ ಕೊಡ್ಬೋದು, 2 ರೂಪಾಯಿ ಕೊಡ್ಬೋದು, 10,000 ಕೊಡ್ಬೋದು, 5,000 ಕೊಡ್ಬೋದು, ಅನ್ನನ್ನು ಸೇರಿ ಸುಮಾರು 2.5 ಲಕ್ಷ ರೂಪಾಯಿಗಳನ್ನ ಒಂದು ವಾರದಲ್ಲಿ ಕೂಡಿಸಿ ಅವ್ರ ಕುಟುಂಬ ಕೊಡುವಂತ ಕೆಲಸವನ್ನು ಭಾರತೀಯ ಜನತಾ ಪಾರ್ಟಿ ನಾವು ಮಾಡ್ತೀವಿ. ಅದಕ್ಕೆ
ಭಾರತೀಯ ಜನತಾ ಪಕ್ಷಕ್ಕೆ.
ಭಾರತ್ ಮಾತಾ ಕಿ. ಸರ್ಕಾರಕ್ಕೆ, ಕೊಲೆಗಡಕ ಸರ್ಕಾರಕ್ಕೆ, ಗುಂಡಾಗಳನ್ನು ಬಿಟ್ಟು ಹಿಂದೂಗಳ ಕಾರ್ಯಕರ್ತರನ್ನು ಕೊಲೆಗಳು ಮಾಡಿಸುತ್ತಿರುವ ಕಾಕೆ, ಹಿಂದೂ ಕಾರ್ಯಕರ್ತರನ್ನು ಕೊಲೆ ಮಾಡಿಸುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ.
ಮಂಗಳೂರಿನಲ್ಲಿ ಹಿಂದೂ ಕಾರ್ಯಕರ್ತನ ಹತ್ಯೆಯನ್ನು ಖಂಡಿಸಿ ಭಾರತೀಯ ಜನತಾ ಪಾರ್ಟಿ
ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಕ್ಷಕ್ಕೆ, ಭಾರತ್ ಮಾತಾ ಕಿ, ಭಾರತ್.
ಪದಾಧಿಕಾರಿ, ಕಾರ್ಯಕರ್ತ ಬಂಧು ಭಗಿನಿಯರೇ, ಮಾಧ್ಯಮದ ಸ್ನೇಹಿತರೇ, ಈ ದೇಶ 19 ಆಗಸ್ಟ್ ಮೊದಲಿನ ಮುಸಲ್ಮಾನರಿಗೆ ಒಂದು ಬೇರೆ ದೇಶ ಬಿಟ್ಟು ಗೋಯೆಯನ್ನಿಟ್ಟ ಖಂಡ ಹಿಂದೂಸ್ತಾನ ಸ್ವಾತಂತ್ರ್ಯವನ್ನು ತಪ್ಪಿಸಿ ಮೊದಲನೇ ಪ್ರಧಾನಮಂತ್ರಿ ನೆಹರೂರವರ ಕಾಂಗ್ರೆಸ್ ಕುಮ್ಮಕ್ಕಿನಿಂದ ಮುಸ್ಲಿಮರಿಗೆ ಒಂದು ದೇಶ ಬೇರೆ ಬೇಕು ಅಂತ ಹೇಳಿ ಪೂರ್ವ ಪಾಕಿಸ್ತಾನ ಪಾಕಿಸ್ತಾನ ಅಂತ ವಿಭಾಗವನ್ನು ಮಾಡಿ ಅಲ್ಲಿರ್ತಕ್ಕಂಥ ಹಿಂದೂಗಳ ಮೇಲೆ ದೊಡ್ಡ ಕೊಲೆಗಳನ್ನು ಮಾಡಿ, ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರವನ್ನು ಮಾಡಿ 1947 ಆಗಸ್ಟ್ 15ರ ರಾತ್ರಿ ಅದೊಂದು ಕರಾಳ ರಾತ್ರಿ ಅಂತ ಹೇಳಿ ತಪ್ಪಾಗ್ಲಿಕ್ಕಿಲ್ಲ. ಆ ದೇಶ ಇಬ್ಬಾಗ ಮಾಡಿದ್ರು ಕಾಂಗ್ರೆಸ್ನವರು, ಅದಕ್ಕೆ ಒಪ್ಪಿಗೆ ಕೊಟ್ಟರು. ಆದ್ರೆ ಸಮಸ್ಯೆ ಪರಿಹಾರ ಆಯ್ತು ಇಲ್ಲಿವರೆಗೆ 78 ವರ್ಷಗಳ ಸ್ವಾತಂತ್ರ್ಯಕ್ಕೆ ಆದರೂ ಕೂಡ ಇದೇ ಅಂತಕ್ಕಂಥದ್ದು ಸೇರಿ ಪುಲ್ಗಾಮ್ನಲ್ಲಿ ಯಾಕಂತ 26 ಪ್ರವಾಸಿಕ ಹಿಂದೂಗಳ ಕೊಲೆ, ಕಾಶ್ಮೀರ್ ನೋಡ್ಬೇಕಂತ ಹೋಗಿರ್ತಕ್ಕಂಥವ್ರು ಏನು ಪಾಪ ಅವರು, ಅಲ್ಲಿರ್ತಕ್ಕಂಥ ಮುಸಲ್ಮಾನ್ ಬಂಧುಗಳಿಗೆ ಆ ರಿಕ್ಷಾ ಚಾಲಕ ಇರ್ಬೋದು, ಅಲ್ಲಿನ ಮಾಲೀಕ ಇರ್ಬೋದು, ಇವರು ಕೊಟ್ಟಿರ್ತಕ್ಕಂಥ ಹಣದಿಂದ ಅವರು ಅವರ ಕುಟುಂಬ ರಕ್ಷಣೆ ಮಾಡ್ತಕ್ಕಂಥ ಒಂದು ಪ್ರವಾಸಿಗರ ದಂಡು ಕಾಶ್ಮೀರಕ್ಕೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಅವರನ್ನ ಬರ್ಬರವಾಗಿ ನಿಲ್ಲಿಸಿ ಅವರ ಮಕ್ಕಳು ಮತ್ತು ಹೆಂಡತಿ ಮುಂದೆ ಗುಂಡಾಕೊಂಡಿರ್ತಕ್ಕಂಥ ಘಟನೆ ಇನ್ನ ಮಾಸಿಲ್ಲ. ನಿನ್ನೆ ಮಂಗಳೂರಿನಲ್ಲಿ ಒಬ್ಬ ಸಾಮಾನ್ಯ ಬಡ ಕುಟುಂಬದಲ್ಲಿ ಹುಟ್ಟಿರ್ತಕ್ಕಂಥ ಹಿಂದೂ ಅಭಿಮಾನಿ, ಹಿಂದೂ ಧರ್ಮ ರಕ್ಷಣೆ ಮಾಡಬೇಕು, ಹಿಂದೂಗಳಿಗೆ ತೊಂದರೆ ಆಗಬಾರ್ದು ಅಂತಕ್ಕಂಥ ಕನಸು ಕಂಡು ತನ್ನ ಬದುಕನ್ನು ಬದುಕಿರ್ತಕ್ಕಂಥ ಒಬ್ಬ ಯುವಕ ಸುಹಾಸ್ ಶೆಟ್ಟಿ ಅಂತಕ್ಕಂಥ ಯುವಕನನ್ನ ಬರ್ಬರವಾಗಿ ಅಲ್ಲಿರ್ತಕ್ಕಂಥ ಮುಸ್ಲಿಂ ಗೂಂಡಾಗಳು ಕಳೆದು ಕೊಂದಿರ್ತ ನೋಡಿ. ಈ ಭಾರತದಲ್ಲಿರ್ತಕ್ಕ ಎಲ್ಲರ ಮೇಲಿರ್ತಕ್ಕ ರಕ್ತ ಕುದೀತೈತಿ ಇವತ್ತು. ಅಂತ ಒಂದು ಬರ್ಬರ ಘಟನೆ ಮಂಗಳೂರಿನಾಗ ಇರ್ತಕ್ಕಂಥ ನಿಮ್ಮ ಉದ್ದೇಶ ಏನು? ನಾನು ಉಳಿದ ಮುಸಲ್ಮಾನ್ ಬಂಧುಗಳ ಕೇಳಕ್ಕೆ ಬಯಸ್ತೀನಿ, ದೇಶದಲ್ಲಿ ಪಾಕಿಸ್ತಾನ, ಪೂರ್ವ ಪಾಕಿಸ್ತಾನ, ಪಶ್ಚಿಮ ಪಾಕಿಸ್ತಾನ ಆದ್ರೂ ಸಮಸ್ಯೆ ಬಗೆಹರಿಲಿಲ್ಲ. ಅವಾಗ ಇಲ್ಲಿ ರಾಷ್ಟ್ರಭಕ್ತ ಹೇಳಿದ್ರು, ಇಲ್ಲಿರ್ತಕ್ಕಂಥ ಎಲ್ಲ ಮುಸಲ್ಮಾನರು ಪಾಕಿಸ್ತಾನಕ್ಕೆ ಹೋಗ್ಬೇಕಂತ ಹೇಳಿದ್ರು. ಅವಾಗ ಅಲ್ಲಿರ್ತಕ್ಕಂಥ ಹಿಂದೂಗಳು ಇಲ್ಲಿಗೆ ಬರ್ಬೇಕಂತ ಹೇಳಿದ್ರು. ಸಮಸ್ಯೆ ಪರಿಹಾರ ಆಗ್ಬೇಕಲ್ಲ. ದೇಶ ಭಾಗ ಆಯ್ತು, ಸಮಸ್ಯೆ ಪರಿಹಾರ ಆಯ್ತು ನೀಗ ಆಗ್ಲೇ ಇಲ್ಲ. ಹಿಂದೂಗಳೇನು ಪಾಪ ಮಾಡಿದಾರೆ ಇಲ್ಲಿ ದೇಶದಾಗ? ಹಿಂದೂಗಳು ಎಂದಾದ್ರೂ ಗುಂಡಾಗಿರಿ ಮಾಡಿದಾರ? ಎಲ್ಲಿವರೆಗೆ ಸೇನೆಯಿಂದ ಇರುವಂತದ್ದು? ನಾನು ಎಲ್ಲ ಮುಸ್ಲಿಂ ಬಾಂಧವರಿಗೆ ಕರೆ ಕೊಡ್ ಕಿವಿಗೊಟ್ಟು ಕಿವಿದ್ರೆ ನೀವು ಮಾಡ್ತಕ್ಕ ಇರ್ಬೋದು, ಒಂದು ಮಾಡಲ್ಲ. ಮಾಡಿದ್ರೆ ಹಿಂದೂಸ್ ಮಾಡಿದ್ರೆ ಪ್ರತಿದಲ್ಲಿ ಲಾಂಗು ಮಾಡಿದ್ರೆ ಎಲ್ಲ ಇಟ್ಕೊಂಡಂತ ಯಾವ ಮಾಡು ಬರ ತಿಳ್ಕೊರಿ ತಿಳ್ಕೊರಿ. ಇವ್ನು ತಿಳ್ಕೊಬೇಕು, ಎಚ್ಚರಿಕೆ ಕೊಡಕತ್ತಿದ್ದೆ ಅವರು ಕಿವಿ ಮಾತು ಹೇಳಕತ್ತ ನಿಮಗೆ. ಇದನ್ನ ಇದು ಒಂದ್ ದಿವಸ ಒಂದು ಆಗುದೇ, ಇದು ಆಗುದೇ ಆಗ್ಲಿಕ್ಕೆ ಕೊಡಕ್ರಿ. ನಿಮ್ಮ ಧರ್ಮ ನೀವು ಆಚರಣೆ ಮಾಡ್ರಿ.
ಗೋ ರಕ್ಷಣೆ ಮಾಡಿದ್ರೆ ಯಾಕೆ ನಿಮ್ಗೆ ಚಿಂತೆ ಆತತಿ? ಗೋ ಒಂದು ಮೂಕ ಪ್ರಾಣಿ ಅದು. ಆ ಶೆಟ್ಟಿ ಏನ್ ಮಾಡ್ತಿದ್ದ? ಗೋ ರಕ್ಷಕಂತ ಕಾರ್ಯ ಮಾಡ್ತಿದ್ದ. ಅದ್ರಕ್ಕಂತ ನಿಮ್ಮ ಮನಸ್ಸು ಏನ್ ಬೇಕಾದ್ ಮಾಡ್ರಿ, ರಕ್ಷಣೆ ಮಾಡ್ತಕ್ಕ ಕಾರ್ಯಕರ್ತನ ಕೊಲೆ ಮಾಡ್ತಾರೆ ಅಂದ್ರೆ ನಿಮ್ಮ ಬದುಕು ಕಠಿಣ ಆಕತಿ. ವಿಚಾರ ಇದನ್ನ. ವಿಚಾರ ಮಾಡ್ಕೋರಿ. ಒಂದ್ ಹಳ್ಳಿ ಒಳಗೆ 10 ಮನೆ ಇರಂಗಿಲ್ಲ. ಮನೆ ಮತ್ತು ಹಿಂದೂ 10 ಮನೆ ಕರ್ಕೊಂಡು ಅಂತಮ್ಮರಂಗಿಲ್ಲ. ಮೊಹರಂ ಇರ್ಬೋದು, ಏನ್ ಇರ್ಬೋದು, ಆಚರಣೆ ಅದಕ್ಕೆ ಕೊಡ್ತೇವೆ. ಬಹುಸಂಖ್ಯೆ ಮನಸ್ಸು ಮಾಡಿದ್ರೆ ಇವತ್ತಿಗೂ ಕೂಡ ನಿಮ್ದು ಏನಾಕತಿ ವಿಚಾರ ಮಾಡ್ಕೋರಿ ನೀವು. ಬಹಳ ಕೆಟ್ಟ ಹೋಗುದು ಕಿವಿ ಮಾತಾಡಕತ್ತೀರಿ ಅದನ್ನು. ಇದು ಹಿಂದೆಲ್ಲ ನಾವು ಆಗುವಂತ ಭಾರತೀಯ ಜನತಾ ಪಾರ್ಟಿ ಈ ದೇಶದ ಹಿಂದೂಗಳು ಭಕ್ತರು ಹಿಂದೆಲ್ಲ ಮಾಡಲೇಬೇಕಾಗತ್ತೆ ಅನಿತಿಗೂ. ನೀವು ಅದು ಹಾಕತ್ತೀರಿ, ಹಾಕತ್ತೀರಿ ನೀವು ಇವೆಲ್ಲ ಬೇಕಿದು. ಅದಕ್ಕೆ ಬಡ್ಡ ಇದು ಹೋಗಿರ್ತಕ್ಕಂಥ ಜೀವ ಹಾಳಿ ಬರ, ಸುರೇಶ್ ಜೀವ ಹಾಳಿ ಬರಂಗಿಲ್ಲ. ಪಾಪ ನಮ್ಮ ಬಡತನದಾಗ ಮಾಡಿ ಹುಟ್ಟಿರ್ತಕ್ಕಂಥವು.